ಕುಂದನಗರಿಯಲ್ಲಿ ಹೊಸ ವರ್ಷದ ಸಂಭ್ರಮಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಓಲ್ಡ್ ಮ್ಯಾನ್ ದಹಿಸಿ ಹೊಸ ವರ್ಷವನ್ನ ಸ್ವಾಗತ ಮಾಡುವಂಥ ಸಂಪ್ರದಾಯ ನಗರದ ಕ್ಯಾಂಪ್ ಪ್ರದೇಶದಲ್ಲಿ ನಿರ್ಮಾಣವಾಗ್ತಾ ಇದೆ. ಓಲ್ಡ್ ಮ್ಯಾನ್ ಪ್ರತಿಕೃತಿ ಅಂದ್ರೆ ಓಲ್ಡ್ ಮ್ಯಾನ್ ಅಂದ್ರೆ ಹಳೆ ವರ್ಷವನ್ನ ಸುಟ್ಟು ಹೊಸ ವರ್ಷವನ್ನ ಸ್ವಾಗತ ಮಾಡಿಕೊಳ್ಳುವಂಥ ಪದ್ಧತಿ. ಎರಡು ಸಾವಿರದ ಇಪ್ಪತ್ತೈದರ ಕಹಿ ನೆನಪುಗಳನ್ನು ದಹಿಸಲು ಓಲ್ಡ್ ಮ್ಯಾನ್ ಪ್ರತಿಕೃತಿಯನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಡಿಸೆಂಬರ್ ಮೂವತ್ತೊಂದರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಓಲ್ಡ್ ಮ್ಯಾನ್ ದಹನ ಆಗುತ್ತೆ. ಇದು ಪ್ರತಿ ವರ್ಷವೂ ಕೂಡ ನಡೆದುಕೊಂಡು ಬಂದಂಥ ಒಂದು ಸಂಪ್ರದಾಯ. ಈ ಬಾರಿಯೂ ಕೂಡ ಹೊಸ ವರ್ಷದ ಸ್ವಾಗತಕ್ಕೆ ಓಲ್ಡ್ ಮ್ಯಾನನ್ನು ದಹಿಸಲಿಕ್ಕೆ ಬೆಳಗಾವಿ ಜನ ಸಿದ್ಧಗೊಳ್ತಾ ಇದ್ದಾರೆ.
ಬರೇ ಅವು ಪೇಪರ್ ಅಂತ ಸಿಕ್ಕಿದ್ದು ಒಂದು ಸ್ವಲ್ಪ ಅದಾವು, ಅದಷ್ಟು ತೊಗೊಂಡು ಬರ್ತೇನೆ. ಸ್ಕ್ರೀನ್ ರೆಕಾರ್ಡಿಂಗ್ ಕಸ ತೊಗೊಂಡೇನ್ರಿ. ಸ್ಕ್ರೀನ್ ಶಾಟ್ ಕಳ್ಸಿ ಕೊಡು ರೀ.
ಓಲ್ಡ್ ಮ್ಯಾನ್ ಸಿದ್ಧತೆ ಹೆಂಗೆ ನಡೀತಾ ಇದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಕುಂದಾನಗರಿ ಬೆಳಗಾವಿಯಲ್ಲಿ ಹೊಸ ವರ್ಷದ ಸಂಭ್ರಮಾಚರಣೆಗೆ ಏನು ಎಲ್ಲ ರೀತಿಯ ಸಿದ್ಧತೆ ಆರಂಭವಾಗಿರ್ತಕ್ಕಂಥದ್ದು. ನಾನು ನಿಮ್ಗೆ ತೋರ್ಸೋದು ಬೆಳಗಾವಿಯ ಕ್ಯಾಂಪ್ ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥದ್ದು. ಬೆಳಗಾವಿ ಕ್ಯಾಂಪ್ ಪ್ರದೇಶದಲ್ಲಿ ಪ್ರತಿ ವರ್ಷ ಏನಂದರೆ ಹೊಸ ವರ್ಷವನ್ನು ಈ ರೀತಿ ಓಲ್ಡ್ ಮ್ಯಾನ್ ಅನ್ನು ದಹಿಸುವ ಮೂಲಕ ಸ್ವಾಗತ ಮಾಡುವಂಥದ್ದು. ಪ್ರತಿ ವರ್ಷ ಒಂದೊಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡು ಇಲ್ಲಿ ಏನು ಈ ಒಂದು ಓಲ್ಡ್ ಮ್ಯಾನನ್ನು ನಿರ್ಮಾಣ ಮಾಡಲಾಗುತ್ತೆ. ಮೂವತ್ತು ಅಡಿ ಎತ್ತರದ ಒಂದು ಓಲ್ಡ್ ಮ್ಯಾನನ್ನು ಈಗ ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಈ ಒಂದು ಈ ಒಂದು ಕ್ಯಾಂಪ್ ಪ್ರದೇಶದಲ್ಲಿ ಇರ್ತಕ್ಕಂಥ ಯುವಕರು ಗ್ರೂಪ್ ಏನಿದೆ, ಗ್ರೂಪ್ ಸೇರಿಕೊಂಡು ಕಳೆದ ಒಂದು ಏನು ಒಂದು ಕಳೆದ ಒಂದು ಕಳೆದ ಒಂದು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಈ ರೀತಿಯ ಒಂದು ಓಲ್ಡ್ ಮ್ಯಾನನ್ನು ನಿರ್ಮಾಣ ಮಾಡಿ ಸುಡುವಂಥದ್ದು. ಈ ಮುಂಚೆ ಏನಂದರೆ ಬೆಳಗಾವಿ ನಗರದ ಗಲ್ಲಿ ಗಲ್ಲಿಗಳಲ್ಲಿ ಈ ರೀತಿ ಸಣ್ಣ ಪುಟ್ಟ ಓಲ್ಡ್ ಮ್ಯಾನ್ಗಳನ್ನು ತಯಾರು ಮಾಡಿ ಅವುಗಳನ್ನು ದಹಿಸುವ ಮೂಲಕ ಏನು ಹೊಸ ವರ್ಷವನ್ನು ಸಹ ಏನು ಸ್ವಾಗತ ಮಾಡ್ಕೊಳ್ತಾ ಇದ್ರು. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದಿಗೆ ಗುಡ್ ಬೈ ಹೇಳುವ ಮೂಲಕ ಜೊತೆಗೆ ಎರಡು ಸಾವಿರದ ಇಪ್ಪತ್ತಾರನ್ನು ಏನು ಸ್ವಾಗತಿಸೋದಕ್ಕೆ ಕುಂದಾನಗರಿ ಬೆಳಗಾವಿಯಲ್ಲಿ ಕೂಡ ಈಗ ಸಿದ್ಧತೆ ನಡೀತಾ ಇದೆ. ಒಂದು ಕಡೆ ಬೆಳಗಾವಿಯ ಏನು ಸ್ಟಾರ್ ಹೋಟೆಲ್ಗಳಲ್ಲಿ ಪ್ರಮುಖವಾಗಿ ಪಾರ್ಟಿಗಳಿಗೆ ಅರೇಂಜ್ಮೆಂಟ್ ಮಾಡಲಾಗ್ತದೆ. ಡಿ ಜೆ ನೈಟ್ ಆಗಿರ್ಬೋದು, ಜೊತೆಗೆ ವಿಶೇಷವಾದಂಥ ಒಂದು ಏನು ಆರ್ಗನೈಸೇಷನನ್ನು ಹೋಟೆಲ್ಗಳಲ್ಲಿ ಮಾಡ್ತಾಯಿದ್ದಾರೆ, ಪಬ್ ಗಬ್ಗಳ ಪಬ್ಗಳಲ್ಲಿ ಮಾಡ್ತಾಯಿದ್ದಾರೆ. ಮತ್ತೊಂದು ಕಡೆ ಬಹುಪಾಲು ಬೆಳಗಾವಿ ಜಿಲ್ಲೆಯ ಜನರೇನೆಂದರೆ ಗೋವಾಕ್ಕೆ ತೆರಳಿ ಗೋವಾದ ಸಮುದ್ರದ ತೀರದಲ್ಲಿ ಒಂದು ಸೂರ್ಯಾಸ್ತವನ್ನು ನೋಡಿ ಆನಂತರ ಸೂರ್ಯೋದಯವನ್ನು ಜೊತೆಗೆ ಹೊಸ ವರ್ಷವನ್ನು ಸ್ವಾಗತ ಮಾಡುವಂಥ ನಿಟ್ಟಿನಲ್ಲಿ ಕೂಡ ಜನರು ಗೋವಾಗೆ ಪ್ರವಾಸ ಬೆಳೆಸ್ತಾರೆ. ಈಗ ಏನಂದರೆ ಇದು ಓಲ್ಡ್ ಮ್ಯಾನ್, ಇದು ಈ ಒಂದು ಓಲ್ಡ್ ಮ್ಯಾನನ್ನು ಈ ಬಾರಿಯ ಓಲ್ಡ್ ಮ್ಯಾನನ್ನು ಮೂವತ್ತಡಿ ಎತ್ತರದ ಒಂದು ಓಲ್ಡ್ ಮ್ಯಾನಲ್ಲಿ ಏನು ಪ್ರಮುಖವಾಗಿ ಏನು ಕಣ್ಣು ಇಲ್ಲ, ಒಂದೇ ಒಂದು ಒಂದೇ ಒಂದು ಕಣ್ಣು ಇರ್ತಕ್ಕಂಥದ್ದು. ಅದರ ಜೊತೆಗೆ ಏನಂದರೆ ಏನು ವಿಕೃತ ಅಂದರೆ ವಿಕೃತವಾಗಿರ್ತಕ್ಕಂಥ ರಾಕ್ಷಸನ ಒಂದು ಒಂದು ಮೂರ್ತಿಯಲ್ಲಿ ಇರ್ತಕ್ಕಂಥದ್ದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಬೆಳಗಾವಿಯಲ್ಲಿರ್ತಕ್ಕಂಥ ಪ್ರವಾಸಿ ತಾಣಗಳಾಗಿರ್ಬೋದು, ಗೋಕಾಕ್ ಫಾಲ್ಸ್ ಆಗಿರ್ಬೋದು, ಸವದತ್ತಿ ಯಲ್ಲಮ್ಮ ಟೆಂಪಲ್ ಆಗಿರ್ಬೋದು, ಚಿಂಚಲಿ ಮಾಯಕ್ಕನ ದೇವಸ್ಥಾನ ಆಗಿರ್ಬೋದು, ಜೊತೆಗೆ ಏನು ನದಿ ತೀರಗಳ ಪ್ರದೇಶಗಳಾಗಿರ್ಬೋದು, ಅಲ್ಲಿ ಕೂಡ ಜನರು ಹೋಗಿ ಒಂದು ಹೊಸ ವರ್ಷದ ಏನು ವಿಶೇಷವಾಗಿ ಒಂದು ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳುವಂಥ, ಅಂದರೆ ಅಲ್ಲಿ ಹೋಗಿ ಸ್ನಾನ ಮಾಡುವ ಮೂಲಕ, ನದಿ ಸ್ನಾನ ಮಾಡುವ ಮೂಲಕ ಏನು ಹೊಸ ವರ್ಷ ಸ್ವಾಗತ ಮಾಡುವಂಥ ಕೆಲಸ ಮಾಡ್ತಾರೆ. ದೇವಸ್ಥಾನಗಳಿಗೆ ಹೋಗಿ ದರ್ಶನ ಪಡೆಯುವಂಥ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಆದರೆ ಕುಂದಾನಗರಿ ಬೆಳಗಾವಿಯಲ್ಲಿ ಭಾಳ ಪ್ರಮುಖವಾಗಿ ಹೊಸ ವರ್ಷ ಸಂಭ್ರಮಾಚರಣೆ ಅಂದರೆ ಅದು ಓಲ್ಡ್ ಮ್ಯಾನನ್ನು ದಹಿಸುವುದು. ಈ ರೀತಿ ಮೂವತ್ತು ಅಡಿ ಎತ್ತರದ ಒಂದು ಓಲ್ಡ್ ಮ್ಯಾನ್ ದಹನ ಏನೈತೆ ಇದು ಒಂದು ನವೆಂಬರ್ ಪ್ರಮುಖವಾಗಿ ಡಿಸೆಂಬರ್ ಮೂವತ್ತೊಂದರ ಒಂದು ಸಂಜೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೆ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರ್ತಾರೆ. ಡಿ ಜೆ ಮ್ಯೂಸಿಕ್ಗೆ ಒಂದು ನೃತ್ಯವನ್ನು ಮಾಡಿ ಸರಿಯಾಗಿ ಹನ್ನೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಒಂದು ಏನು ಈ ಒಂದು ಓಲ್ಡ್ ಮ್ಯಾನ್ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಕಹಿ ನೆನಪುಗಳನ್ನು ಒಂದು ಓಲ್ಡ್ ಮ್ಯಾನನ್ನು ದಹಿಸುವ ಮೂಲಕ ಎರಡು ಸಾವಿರದ ಇಪ್ಪತ್ತಾರನ್ನು ಏನು ಹೊಸ ಒಂದು ಹೊಸ ಹೊಸ ವರ್ಷವನ್ನು ಒಂದು ಅದ್ಧೂರಿಯಾಗಿ ಸ್ವಾಗತ ಮಾಡೋದಕ್ಕೆ ಮತ್ತು ಎಲ್ಲ ರೀತಿಯ ಸಿದ್ಧತೆ ಕೂಡ ಈಗ ಮಾಡ್ತಿರ್ತಕ್ಕಂಥ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ್ಗಸಿ, ಟಿ ವಿ ಫೈವ್, ಬೆಳಗಾವಿ.